ಇವತ್ತು ನಮ್ಮ ರಾಷ್ಟ್ರಪಿತಾಮ ಮಹಾತ್ಮ ಗಾಂಧೀಜಿಯವರ ದಿನದ ಅಂಗವಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಮತ್ತು ನಮ್ಮ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ನಮ್ಮ ಅಧ್ಯಕ್ಷರಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಈ ಒಂದು ಗಾಂಧಿ ಜಯಂತಿಯ ವಿಶೇಷವಾದ ಈ ಅಕ್ಟೋಬರ್ ಎರಡರಂದು ಒಂದು ಕರ್ನಾಟಕದಲ್ಲಿ ಇವತ್ತು ಎಲ್ಲ ಶಾಲೆ ಕಾಲೇಜುಗಳು ಮತ್ತು ಸಾರ್ವಜನಿಕ ಸ್ಥಳದಲ್ಲಿ ಸ್ವಚ್ಛತಾ ಆಂದೋಲನದ ಒಂದು ಅರಿವನ್ನು ಮೂಡಿಸೋದ್ರ ಜೊತೆಗೆ ಇವತ್ತೇನು ಮಹಾತ್ಮ ಗಾಂಧೀಜಿಯವರ ತತ್ವ ಆದರ್ಶಗಳನ್ನು ಈ ನಾಡಿಗೆ ಈ ದೇಶಕ್ಕೆ ನೀಡಬೇಕು ಅವರ ಒಂದು ಮೂಲ ಉದ್ದೇಶ ಇವತ್ತೇನು ಈ ದೇಶದ ಸ್ವಾತಂತ್ರ್ಯವನ್ನು ಕಂಡುಕೊಡುವಂಥದ್ರಲ್ಲಿ ಮತ್ತು ಅಯ್ಯುಷ್ಯದಿಂದ ಸ್ವಾತಂತ್ರ್ಯವನ್ನು ತಂದುಕೊಡುವ ಜೊತೆಗೆ ಈ ದೇಶದ ರಕ್ಷಣೆಗಾಗಿ ಇವತ್ತು ಅನೇಕ ಅವರ ಆದರ್ಶಗಳನ್ನು ಇವತ್ತು ನಮ್ಮ ಕೊಟ್ಟುಕೊಂಡಿದ್ದಾರೆ ಆ ಆದರ್ಶದಲ್ಲಿ ಮುಖ್ಯವಾದಂಥದ್ದು ಇವತ್ತು ಸ್ವಚ್ಛತಾ ಆ ಸ್ವಚ್ಛತೆ ಬಗ್ಗೆ ಇವತ್ತು ನಾವೆಲ್ಲ ಅರಿವನ್ನು ಮೂಡಿಸುವಂಥ ಕಾರ್ಯ ಆಗಬೇಕಾಗಿದೆ ಆ ನಿಟ್ಟಿನಲ್ಲಿ ಇವತ್ತು ಗ್ರಾಮಗಳು ಸ್ವರಾಜ್ಯ ಆಗಬೇಕು ಗ್ರಾಮದಿಂದಲೇ ಈ ದೇಶದ ಒಂದು ಪ್ರಗತಿಯನ್ನು ಮಾತಾಡಬೇಕು ಯಾಕೆ ಹೇಳಿದ್ದಾರೆ ಇವತ್ತು ಗ್ರಾಮ ಸ್ವರಾಜ್ಯ ಆದರೆ ಇವತ್ತು ದೇಶ ಉಪಹಾರ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಇವತ್ತೇನು ಮಹಾತ್ಮ ಗಾಂಧೀಜಿಯವರ ತತ್ವ ಆದರ್ಶಗಳನ್ನು ತಗೊಂಡು ಇವತ್ತು ನಾವು ವಿಶೇಷವಾದ ಮೂನ್ ಮತಕ್ಷೇತ್ರದ ಏನು ಇವತ್ತು ಇರ್ಕಲ್ ತಾಲೂಕಿನಲ್ಲಿ ಒಂದು ಬಹಿರಂಗ ಸಮಾರಂಭವನ್ನು ಏರ್ಪಡಿಸಿ ಸ್ವಚ್ಛತಾ ಆಂದೋಲನದ ಬಗ್ಗೆ ಅರಿವನ್ನು ಮೂಡಿಸಿ ಈ ಒಂದು ಕಾರ್ಯಕ್ರಮವನ್ನು ಇದು ವಿಶೇಷವಾದ ಉಪನ್ಯಾಸಕರು ಈಗಾಗಲೇ ನಮ್ಮ ಅಲ್ಲಮ್ಮ ಪ್ರಭುವವರು ನಿವೃತ್ತ ಪ್ರಾಚಾರ್ಯರು ಇವತ್ತು ಆಗಮಿಸಿ ಅವರ ಸಂದೇಶವನ್ನು ಇವತ್ತು ಕೇಳಲು ಸಾಯಂಕಾಲ ಐದು ಗಂಟೆಗೆ ಇಳಕಲ್ ನಗರದ ಗಂಟಿ ಸರ್ಕಲಲ್ಲಿ ಕೂಡ ಒಂದು ವಿಶೇಷ ಸಭೆಯನ್ನು ಮಹಾತ್ಮ ಗಾಂಧೀಜಿಯವರ ಜಯಂತಿಯನ್ನು ಇದರಲ್ಲಿ ವಿಶೇಷವಾದ ಕಾರ್ಯಕ್ರಮಗಳನ್ನು ವಿದ್ಯಾರ್ಥಿಗಳಿಗೋಸ್ಕರ ಇವತ್ತು ಪ್ರಬಂಧ ಸ್ಪರ್ಧೆಯನ್ನು ಮಹಾತ್ಮ ಗಾಂಧೀಜಿಯವರ ಕುರಿತು ಅವರ ಜೀವನ ಚರಿತ್ರೆ ಬಗ್ಗೆ ಅನೇಕ ಇವತ್ತು ಪದವಿ ಪೂರ್ವ ಕಾಲೇಜು ಪ್ರಥಮ ದರ್ಜೆ ಕಾಲೇಜು ವಿದ್ಯಾರ್ಥಿಗಳು ಇವತ್ತು ಪ್ರಬಂಧದಲ್ಲಿ ಭಾಗವಹಿಸಿ ಅವರಿಗೆ ಪ್ರಶಸ್ತಿಗಳನ್ನು ಕೂಡ ವಿತರಣೆಯನ್ನು ಮಾಡಿದ್ದೇವೆ ಅವರೆಲ್ಲರಿಗೂ ಕೂಡ ಈ ಭಾರತ ದೇಶದ ತತ್ವ ಸಿದ್ಧಾಂತ ಏನು ಇವತ್ತು ಮಹಾತ್ಮ ಗಾಂಧೀಜಿಯವರ ಹೇಳಿದ ತತ್ವ ಆದರ್ಶಗಳನ್ನು ಅರ್ಥ ಮಾಡಿಕೊಂಡು ಅವೆಲ್ಲ ಯಾಕಂದರೆ ವಿವಿಧ ಧರ್ಮಗಳಲ್ಲಿ ಧಾರ್ಮಿಕ ಪಠನಗಳನ್ನು ಕೂಡ ಇವತ್ತು ಇಲ್ಲಿ ನಡೀತಾ ಇದೆ ವಿವಿಧ ಧರ್ಮದ ಗುರುಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಆ ಧರ್ಮಗುರುಗಳ ಸಂದೇಶವನ್ನು ಅವರ ಆದರ್ಶಗಳನ್ನು ನಾವೆಲ್ಲ ಅರ್ಥಗೊಂಡು ಏನು ಭಾರತ ದೇಶದ ತತ್ವ ಇವತ್ತು ಪವಿತ್ರವಾದ ಸಂವಿಧಾನ ಏನು ಪ್ರಜಾಪ್ರಭುತ್ವ ಇವತ್ತು ಜಾತ್ಯತೀತ ತಳಹಾದಿ ಮೇಲೆ ಜನರಿಗಾಗಿ ಜನರಿಗೋಸ್ಕರ ಜನರಿಗೆಂದು ಏನು ಕೊಟ್ಟಿರುವಂಥ ಒಂದು ಪ್ರಜಾಪ್ರಭುತ್ವ ತಳಹಾದಿ ಮೇಲೆ ನಾವು ಸರ್ವೋ ಜನಾಂಗದ ಸುಖ ಸುಖಿನೋಭಗವಂತು ಅನ್ನೋ ಹಾಗೆ ಎಲ್ಲ ಜನಾಂಗದ ಎಲ್ಲ ಧರ್ಮೀಯರ ಒಂದು ಶಾಂತಿಯನ್ನು ಬಯಸುವಂಥ ಏನು ಕರ್ನಾಟಕ ರಾಜ್ಯ ಇವತ್ತು ಶಾಂತಿಯ ತೋಟ ಆಡಿಸ್ಕೊಳ್ತದೆ ಆ ಶಾಂತಿಯ ತೋಟವನ್ನು ಇದೇ ರೀತಿ ರಕ್ಷಣೆ ಮಾಡಿಕೊಂಡು ಹಿಡಿಯುವಂಥ ನಿಟ್ಟಿನಲ್ಲಿ ಇವತ್ತು ಸಾಯಂಕಾಲ ಐದು ಗಂಟೆಗೆ ಒಂದು ವಿಶೇಷವಾದ ಸಭೆ ಇದೆ ಅದಕ್ಕೆ ನಾನು ಇಡೀ ಮತಕ್ಷೇತ್ರದ ಜನತೆಗೆ ಇಳಕಲ್ ನಗರದ ಜನತೆಗೆ ನಾನು ಆಹ್ವಾನವನ್ನು ಕೊಡ್ತೇನೆ ನಾವೆಲ್ಲರೂ ಬಂದು ಈ ಒಂದು ವಿಶೇಷವಾದ ಏನು ಮಹಾತ್ಮ ಗಾಂಧೀಜಿಯವರ ಜನ್ಮದಿನದ ಏನು ಒಂದು ಸಂದರ್ಭದಲ್ಲಿ ತಾವು ಕೂಡ ಭಾಗವಹಿಸಿ ಅವರ ತತ್ವ ಆದರ್ಶಗಳನ್ನು ಪಾಲನೆ ಮಾಡಿ ಈ ದೇಶದ ರಕ್ಷಣೆ ಈ ದೇಶದ ಇತಿಹಾಸವನ್ನು ಈ ದೇಶದ ಶಕ್ತಿಯನ್ನು ತುಂಬುವಂಥ ಈ ದೇಶದ ಒಂದು ರಕ್ಷಣೆಯನ್ನು ಮಾಡುವಂಥ ಸ್ವಚ್ಛತಾ ಆಂದೋಲನವನ್ನು ಮಾಡುವಂಥ ನಾವೆಲ್ಲರೂ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ಸು ಮಾಡಲು ನಾವೆಲ್ಲ ಆಗಮಿಸಬೇಕು ಅಂತೇಳಿ ಮತ್ತೊಮ್ಮೆ ಕರೆ ಕೊಟ್ಟು ಮತ್ತೊಮ್ಮೆ ಎಲ್ಲರಿಗೂ ಮಹಾತ್ಮ ಗಾಂಧೀಜಿಯವರ ಜನ್ಮದಿನದ ಶುಭಾಶಯಗಳನ್ನು ಮತ್ತು ನಮ್ಮ ದೇಶ ಕಂಡ ಅಪರೂಪ ರಾಜಕಾರಣ ವಿಶೇಷವಾದ ನಮ್ಮ ದೇಶದ ಪ್ರಧಾನಿಗಳಾದಂಥ ಲಾಲ್ ಶೇಷ ಶಾಸ್ತ್ರಿಯವರ ಜಯ ಜನ್ಮದಿನದ ಶುಭಾಶಯಗಳನ್ನು ಕೋರಿ ನನ್ನ ಯಾರು ಮಾತು